ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಬಿ ಜಯಶ್ರೀ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ಹೆಚ್ಚೇನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಬಯೋಡೇಟಾ ಓದೋದಕ್ಕೆ ಇಷ್ಟ ಆಗೋದಿಲ್ಲ, ಅವರು ಇಷ್ಟಪಡಲ್ಲ. ಆದ್ರೂ ಅವ್ರು ಗೊತ್ತಿಲ್ಲದೆ ಏನೋ ಒಂದು ಹೇಳೋಣ ಅಂತ ಅನ್ಕೊಂತಿದ್ದೆ. ಇಲ್ಲ, ಅವ್ರು ಕೂತಾಗ ನಿಮ್ಮವರೇ ಆದ ಒಂದು ಒಬ್ಬ ಪುಟ್ಟ ಅಭಿಮಾನಿ ಜ್ಯೋತಿ ಶೋರಿ ಶೆಟ್ಟಿ ಅವರು ಒಂದು ಕವನ ಬರ್ಕೊಂಡು ಮೇಡಮ್ ಅವರು ಕೊಟ್ಟಿದ್ದಾರೆ. ಅದು ಓದಿದ ತಕ್ಷಣ ಮೇಡಮ್ ಅವರು
ಆ ಮಗು ಎಲ್ಲಿದೆಯೋ ಗೊತ್ತಿಲ್ಲ, ಕೈ ಕೊಟ್ಬಿಟ್ಟು ಓಡೋಯ್ತು. ಎಲ್ಲಿದ್ದಾರೋ ಏನು ಕಥೆನೋ.
ಆ ಜ್ಯೋತಿ ಅವರು ಆ ಮೂಲೆಯಲ್ಲಿ ನಿಂತಿದ್ದಾರೆ.
ಸ್ವಲ್ಪ ಕೈ ತೋರ್ಸವ, ಕೈ ತೋರ್ಸವ. ಎಷ್ಟೋ ಜನ ಕೈ ತೋರಿಸ್ತೀರಾ?
ಇಲ್ಲ, ಒಬ್ಬರೇ.
ಒಂದು ಎಸ್, ತುಂಬ ಚೆನ್ನಾಗಿದೆ ಮರಿ. ನನಗೆ ನಿಜವಾಗ್ಲೂ ಆ, ನಿನ್ನ ಬಗ್ಗೆ ಬಹಳ ಹೆಮ್ಮೆ ಆಯಿತು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಈಗ ನಾನೇನಾದ್ರೂ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅವರ ರಂಗ ಸಾಧನೆ ಬಗ್ಗೆ, ರಂಗಭೂಮಿ ಸಾಧನೆ ಬಗ್ಗೆ ಮಾತ್ರ ಮಾತಾಡ್ತೀನಿ. ಆದ್ರೆ ಜ್ಯೋತಿ ಅವರು ಅವರ ವ್ಯಕ್ತಿತ್ವ, ಸಿನಿಮಾ, ರಂಗಭೂಮಿ ಎಲ್ಲದ್ರ ಬಗ್ಗೆ ಬರ್ತಿದ್ದಾರೆ. ಅದನ್ನೇ ಅವರ ಬಯೋಡೇಟಾ ಓದ್ಬಿಡ್ತೀನಿ, ನೀವೆಲ್ಲರೂ ಆನಂದಿಸ್ಬೋದು. ರಂಗಭೂಮಿಯ ರಂಗು ಜಯಶ್ರೀ, ಹೆಮ್ಮೆಯಿಂದ ಪಡೆದರು Padmashri, all time rock favourite ಗಾಯಕಿ, ಕನ್ನಡ ನಾಡಿನ ಅತ್ಯುತ್ತಮ ನಾಯಕಿ. ಇವರು ಗತ್ತಿನ ಗುಬ್ಬಿ, ಕ್ರೌರತೆ ಸದೆಬಡಿದ ದುರ್ಗಿ, ಸೃಷ್ಟಿಯ ವಿಭಿನ್ನ ಮೂರ್ತಿ, ತಾಯಿಯೇ ಇವರ ಮೂಲ ಶಕ್ತಿ. ಕಷ್ಟಗಳನ್ನು ಕರಗಿಸಿದ ಹೋರಾಟಗಾರ್ತಿ, ಹಠವಾದಿಯಲ್ಲಿ ಹಾಡಿದ ಹಠವಾದಿ, ಸ್ಪಂದನಾ ತಂಡದ ಸಾರಥಿ, ಬರುವ ಪೀಳಿಗೆಗೆ ಸ್ಫೂರ್ತಿ, ಸೀಮೆ ಸುತ್ತ ಬಂದ ಕೊರವಂಜಿ, ನಮ್ಮೆಲ್ಲರ ಪ್ರೀತಿಯ ಅಪರಂಜಿ, ನೆನಪಿನ ಮಾಲೆ ಹೊತ್ತು ತಿರುಗುವ ನಾರಿ, ನಿಮ್ಮ ಕಲಾ ಕೊಡುಗೆಗೆ ನಾವೆಲ್ಲ ಚಿರಋಣಿ ಚಿರಋಣಿ, ನಾವೆಲ್ಲರೂ ಚಿರಋಣಿ. ಜ್ಯೋತಿ, ನಿಮ್ಮವರೇ ಆದ ಜ್ಯೋತಿ ನಮ್ಮೆಲ್ಲರ ಪ್ರೀತಿಯನ್ನು ಎಷ್ಟು ಸೊಗಸಾಗಿ ಒಂದು ಕವಿತೆಯ ಮೂಲಕ ಬರೆದಿದ್ದಾರೆ.
ನಿಜನಾ ಜ್ಯೋತಿ? ಇದೆಷ್ಟು ನಿಜನಾ? ನನಗೇನು ಅನ್ಸಲ್ಲ, ಅದೇನೋ ಬರೀ ನಿನ್ನ ಪ್ರೀತಿ ಮರಿ ಅಷ್ಟೇ. ಓಕೆಪ್ಪ, thank you very much. ನಿನಗೆ ನನ್ನ ಹೃತ್ಪೂರ್ವಕವಾದ ಶರಣು ಶರಣಾರ್ಥಿ.
ಜ್ಯೋತಿ ಅವರೇ, ಮತ್ತೆ ನಿಮ್ಗೆ ಮತ್ತೆ ಬೇರೆಯವ್ರಿಗೂ ತಿಳಿಬೇಕಂದ್ರೆ ಬಿ ಜಯಶ್ರೀ ಒಬ್ರೇ ನಮ್ಮ ದೇಶದ ನಟಿಯಾಗಿ International Black Pearl Award best actress award ಪಡೆದಿರುವಂತ ಏಕೈಕ ನಟಿ ಅಂತ ಹೇಳೋದಕ್ಕೆ ನಮ್ಮ ಹೆಮ್ಮೆ ಆಗುತ್ತೆ. ಕರ್ನಾಟಕದ ಸಾಧನೆ, ಕನ್ನಡತಿಯರ ಸಾಧನೆ ಇತ್ತೀಚೆಗೆ ನಾವೆಲ್ಲ ಕೇಳ್ಕೊಳ್ತಾ ಬಂದಿದ್ದೀವಲ್ಲ, ಬೂಕರ್ ಪ್ರಶಸ್ತಿ ಅಲ್ಲದೆ ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅಂತಹ ಅನೇಕ ಮೊದಲಿಗರು ಬಿ ಜಯಶ್ರೀ ಅವರೇ. ಸಾಕು ಮುಜುಗರ ಮಾಡಿದ್ದು, ಮುಂದಿನ ಹಾಡ್ಗೆ ಹೋಗೋಣ ಅಲ್ವಮ್ಮ?
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.